ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ. ಮಾನವ ಕಳ್ಳ ಸಾಗಾಣಿಕೆಯು ಸಾಮಾಜಿಕ ಪಿಡುಗಾಗಿದ್ದು, ಈ ಅನಿಷ್ಟವನ್ನ ನಿರ್ಮೂಲನೆ ಮಾಡಲು ನಾಗರಿಕ ಸಮಾಜದ ಎಲ್ಲರೂ ಕೈಜೋಡಿಸಿ ಕೆಲಸ ಮಾಡಬೇಕು ಎಂದು ಕೆಆರ್ಪೇಟೆ ಜೆಎಂಎಫ್ಸಿ ಸಿವಿಲ್ ನ್ಯಾಯಾಲಯದ ಹಿರಿಯ ಶ್ರೇಣಿ ನ್ಯಾಯಾಧೀಶರಾದ ಸುಧೀರ್ ಕರೆ ನೀಡಿದರು. ಅವರು ಕೃಷ್ಣರಾಜಪೇಟೆ ತಾಲೂಕಿನ ಸಂತೆಬಾಚಹಳ್ಳಿ ಹೋಬಳಿಯ ಸಾರಂಗಿ ಗ್ರಾಮದಲ್ಲಿರುವ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಹಯೋಗದಲ್ಲಿ ಅಂತರರಾಷ್ಟ್ರೀಯ ಮಾನವ ಕಳ್ಳ ಸಾಗಾಣಿಕೆ ದಿನ ಹಾಗೂ ಮಾದಕ ದ್ರವ್ಯ ವಿರೋಧಿ ದಿನ ಕಾರ್ಯಕ್ರಮವನ್ನು ಸಸಿಗೆ ನೀರೆರೆಯುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಮಾನವ ಕಳ್ಳ ಸಾಗಾಣಿಕೆಯ ಕದಂಬ ಬಾಹುಗಳ ವಿಶ್ವದಾದ್ಯಂತ ವ್ಯಾಪಿಸಿದ್ದು, ಮಕ್ಕಳು, ಹೆಂಗಸರು, ವಿದ್ಯಾರ್ಥಿಗಳು ಸೇರಿದಂತೆ ಎಲ್ಲಾ ವಯಸ್ಸಿನ ಮಾನವ ಜೀವಿಗಳನ್ನ ಅಪಹರಣ ಮಾಡಿ ತಮ್ಮ ಸ್ವೇಚ್ಛಾಚಾರಕ್ಕೆ, ಸಮಾಜಘಾತುಕ ಕೃತ್ಯಗಳಿಗೆ ಹಾಗೂ ಭಿಕ್ಷಾಟನೆಗೆ ಮುಂತಾದ ಕಾನೂನು ಬಾಹಿರವಾದ ಕೃತ್ಯಗಳಿಗೆ ಮಾನವರನ್ನ ಬಳಸಿಕೊಳ್ಳುವ ಜಾಲವು ವಿಶ್ವದಾದ್ಯಂತ ಸದ್ದಿಲ್ಲದೆ ಕೆಲಸ ಮಾಡುತ್ತಿದೆ. ಆದ್ದರಿಂದ ಈ ದಿಕ್ಕಿನಲ್ಲಿ ಶಾಲಾ ಮಕ್ಕಳು, ಮಹಿಳೆಯರು ಹಾಗೂ ಯುವಜನರು ಜಾಗೃತರಾಗಿ ಸಮಾಜದಲ್ಲಿ ನಡೆಯುತ್ತಿರುವ ಮಾನವ ಕಳ್ಳ ಸಾಗಣೆ ಜಾಲವನ್ನ ಬಗ್ಗು ಬಡಿಯುವ ನಿಟ್ಟಿನಲ್ಲಿ ಕೆಲಸ ಮಾಡುವ ಮೂಲಕ ಆರೋಗ್ಯವಂತ ಸ್ವಾಸ್ಥ್ಯ ಸಮಾಜದ ನಿರ್ಮಾಣಕ್ಕೆ ಕೈಜೋಡಿಸಬೇಕು ಎಂದು ಸುಧೀರ್ ಮನವಿ ಮಾಡಿದರು. ಪಟ್ಟಣದ ಅಪರ್ ಸಿವಿಲ್ ನ್ಯಾಯಾಧೀಶರಾದ ದೇವರಾಜು ಮಾತನಾಡಿ, ಮಾನವ ಕಳ್ಳ ಸಾಗಾಣಿಕೆ ಸೇರಿದಂತೆ ಮಾದಕ ವಸ್ತುಗಳ ಸೇವನೆಯು ಮಾನವನ ನೆಮ್ಮದಿಯನ್ನ ಹಾಳು ಮಾಡುತ್ತಿದೆ. ಮಾದಕ ವಸ್ತುಗಳ ಸೇವನೆಯಿಂದ ನಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವ ಜೊತೆಗೆ ಮಾದಕ ದ್ರವ್ಯದ ಮತ್ತಿನಿಂದ ಕಾನೂನು ಬಾಹಿರ ಕೃತ್ಯಗಳನ್ನು ನಡೆಸುವ ಸಾಧ್ಯತೆಗಳು ಹೆಚ್ಚಾಗಿರುವುದರಿಂದ ಮಾನವರಾದ ನಾವು ಮಾನವ ಕಳ್ಳ ಸಾಗಾಣಿಕೆಯ ತಡೆ ಸೇರಿದಂತೆ ಮಾದಕ ವಸ್ತುಗಳ ಬಳಕೆಯನ್ನ ವಿರೋಧಿಸುವ ದಿಕ್ಕಿನಲ್ಲಿ ಎಲ್ಲರೂ ಒಂದಾಗಿ ಕೆಲಸ ಮಾಡಬೇಕಾಗಿದೆ ಎಂದು ದೇವರಾಜು ಮನವಿ ಮಾಡಿದರು. ಅಪರ್ ಸಿವಿಲ್ ನ್ಯಾಯಾಧೀಶರಾದ ಕೆವಿ ಅರ್ಪಿತಾ ಮಾತನಾಡಿ, ಶಾಲಾ ಮಕ್ಕಳು ಸೇರಿದಂತೆ ಪುಟಾಣಿ ಮಕ್ಕಳು ಅಪರಿಚಿತರು ನೀಡುವ ಯಾವುದೇ ಸಿಹಿ ತಿಂಡಿಗಳು ಸೇರಿಸದಂತೆ ವಸ್ತುಗಳನ್ನ ಪಡೆದುಕೊಳ್ಳಬಾರದು. ಸಮಾಜದಲ್ಲಿ ಕಾನೂನು ಬಾಹಿರ ಚಟುವಟಿಕೆಗಳನ್ನ ನಡೆಸುವ ಅಪರಿಚಿತ ವ್ಯಕ್ತಿಗಳು ಕಂಡು ಬಂದರೆ ಕೂಡಲೇ ತಮ್ಮ ಪೋಷಕರಿಗೆ ಇಲ್ಲವೇ ತಮ್ಮ ಶಿಕ್ಷಕರಿಗೆ ತಿಳಿಸುವ ಮೂಲಕ ಸಮಾಜಘಾತುಕ ಶಕ್ತಿಗಳನ್ನ ಬಗ್ಗು ಬಡಿಯುವ ನಿಟ್ಟಿನಲ್ಲಿ ಸಹಕಾರ ನೀಡಬೇಕು ಎಂದು ಮನವಿ ಮಾಡಿದರು.
ಕೆಆರ್ಪೇಟೆ ಪಟ್ಟಣದ ಪೊಲೀಸ್ ಠಾಣೆಯ ಆರಕ್ಷಕ ನಿರೀಕ್ಷಕರಾದ ಸುಮಾರಾಣಿ ಮಾತನಾಡಿ, ಮಾನವ ಕಳ್ಳ ಸಾಗಾಣಿಕೆ ಜಾಲವು ನಮ್ಮ ನಡುವೆ ಇಂದಿಗೂ ಕಾರ್ಯನಿರ್ವಹಿಸುತ್ತಿದೆ. ಆದ್ದರಿಂದ ನಾವು ಸದಾಕಾಲ ಎಚ್ಚರವಾಗಿ ಜಾಗೃತರಾಗಿರುವ ಮೂಲಕ ಮಾನವ ಕಳ್ಳ ಸಾಗಾಣಿಕೆಯ ಜಾಲ ಸೇರಿದಂತೆ ಮಾನವ ಕಳ್ಳ ಸಾಗಾಣಿಕೆ ಜಾಗದಲ್ಲಿ ಕೆಲಸ ಮಾಡುವ ವಿಷವರ್ತುಲದಲ್ಲಿ ಕೆಲಸ ಮಾಡುತ್ತಿರುವ ಸದಸ್ಯರನ್ನ ಪತ್ತೆ ಮಾಡುವ ದಿಕ್ಕಿನಲ್ಲಿ ಜಾಗೃತರಾಗಿ ಕೆಲಸ ಮಾಡಬೇಕಾಗಿದೆ ಹಾಗೂ ಮಾದಕ ದ್ರವ್ಯ ವಸ್ತುಗಳು ಸೇರಿದಂತೆ ತಂಬಾಕು ಉತ್ಪನ್ನಗಳನ್ನ ಬಳಸುವ ವಿರುದ್ಧ ಹಾಗೂ ಆಗುವ ದುಷ್ಪರಿಣಾಮಗಳ ಬಗ್ಗೆ ನಾವು ಶ್ರೀಸಾಮಾನ್ಯರಲ್ಲಿ ಜಾಗೃತಿ ಮೂಡಿಸುವ ಮೂಲಕ ಆರೋಗ್ಯವಂತ ಸಮಾಜದ ನಿರ್ಮಾಣಕ್ಕೆ ಒಂದಾಗಿ ಕೆಲಸ ಮಾಡಬೇಕಾಗಿದೆ ಎಂದು ಸುಮಾರಾಣಿ ಹೇಳಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ವೈಕೆ ತಿಮ್ಮೇಗೌಡ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಕೃಷ್ಣರಾಜಪೇಟೆ ತಾಲೂಕಾ ವಕೀಲರ ಸಂಘದ ಕಾರ್ಯದರ್ಶಿ ಎಸ್ಜೆ ಮಂಜೇಗೌಡ, ಜಂಟಿ ಕಾರ್ಯದರ್ಶಿ ದೊಡ್ಡಯ್ಯ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ವಿದ್ಯಾವತಿ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಪ್ರಾಂಶುಪಾಲರಾದ ಲಲಿತಾ, ಸಹಾಯಕ ಸರ್ಕಾರಿ ಅಭಿಯೋಜಕರಾದ ವೀಣಾಶ್ರೀ, ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿಗಳಾದ ಶೀಳನೆರೆ ಸತೀಶ್, ಧರ್ಮೇಂದ್ರ, ಉಪ ಪ್ರಾಂಶುಪಾಲ ಡಾಕ್ಟರ್ ರಾಮನಾಯಕ್, ಶಿಶು ಅಭಿವೃದ್ಧಿ ಇಲಾಖೆಯ ಮೇಲ್ವಿಚಾರಕಿ ಶಾಂತವ್ವ, ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ ಕೆಆರ್ ನೀಲಕಂಠ ಮತ್ತಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
Salute, salute.
Heartily welcome you to our school.
ಎಲ್ಲರಿಗೂ ಮಾಡು. ಇಲ್ಲಿ ಸರ್, BO sir ಅವರು. ಆ ಕಡೆ, ಅಲ್ಲಿ ಅಲ್ಲಿ ಅಲ್ಲಿ.
ಬರ್ಲಿ, ಚಪ್ಪಾಳೆ ಬರಲಿ ಜೋರಾಗಿ.
ಬೇಡಿದೆ ನಾನಿನ್ನ ಆಸರೆಯ ಆಲಿಸುಬಾರ. ನಿನ್ನ ಪ್ರಾಣ ಹನುಮಾನೆ ಕೃಷ್ಣ, ಶ್ರೀರಾಮನವತಾರ ಕೃಷ್ಣ, ವೇದಾಂತದ ಸಾರ ಕೃಷ್ಣ. ನನ್ನ ಬಂಧುವೇ ನೀನು ಶ್ರೀಕೃಷ್ಣ, ಕದಿ ನನದೊಂದು ಇದೆ ಭಿನ್ನ ಕೃಷ್ಣ, ಬಾರೋ ಬಾರೋ ದೇವಾಂಜನೇಯ ಬಯಕೆಯ ತಿಳಿಸು, ಹನುಮನ ಉಸಿರಲಿ ನೀನೇನೆ ನಿಜ ಪ್ರಾಣ ಕೃಷ್ಣ. ಶ್ರೀರಾಮನವತಾರ ಕೃಷ್ಣ, ವೇದಾಂತದ ಸಾರ ಕೃಷ್ಣ, ನಂದ.
ಆಗಲೇ ಆಗಿರ್ತಕ್ಕಂಥ ತುಂಬ ಹೃದಯದ ಅಭಿವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇದೀಗ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಯುವರಾಜ
ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಮಂಡ್ಯ, ತಾಲೂಕು ಕಾನೂನು ಸೇವಾ ಸಮಿತಿ ಕೆಆರ್ಪೇಟೆ ಆಗಿರ್ತಕ್ಕಂತಹ ಕಾರ್ಯಕ್ರಮ ಕಾನೂನು ಅರಿವು ಮತ್ತು ನೆರವು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮ ನಮ್ಮ ಶಾಲೆಯಲ್ಲಿ ನಡೀತಾ ಇರ್ತಕ್ಕಂಥದ್ದು ನಮ್ಮೆಲ್ಲರ ಸೌಭಾಗ್ಯ ಎಂದು ಭಾವಿಸುತ್ತಾ, ವೇದಿಕೆ ಮೇಲಿರುವ ಎಲ್ಲ ಅತಿಥಿ ಅಭ್ಯಾಗತರನ್ನು ಸ್ವಾಗತಿಸುವುದು ಸೌಭಾಗ್ಯವೆಂದು ಭಾವಿಸುತ್ತೇನೆ. ಮೊಟ್ಟ ಮೊದಲಿಗೆ ಗೌರವಾನ್ವಿತ ಶ್ರೀ ಸುಧೀರ್ ಎಲ್ಲ ಶಿಕ್ಷಕರು ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಕೆಆರ್ಪೇಟೆ ಇವರು ಈ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ.
ಶ್ರೀ ವೀಣಾಶ್ರೀ ವಿ ಸಹಾಯಕ ಸಹಾಯ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಶ್ರೀ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ವೇದಿಕೆ ಮೇಲಿದ್ದಾರೆ, ಅವರಿಗೂ ಕೂಡ ತುಂಬ ಹೃದಯದ ಸ್ವಾಗತ. ಜಗದೀಶ್ ಅವರು ವಕೀಲರು, ಕೆಆರ್ ಪೇಟೆ, ಇವರು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವರು ಈ ಕಾರ್ಯಕ್ರಮ ಅಷ್ಟೊಂದು ಅಚ್ಚುಕಟ್ಟಾಗಿ ಹೋಗ್ತೇನೆ. ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಪತ್ರಕರ್ತರಾಗಿರ್ತಕ್ಕಂತಹ.
ನಿಮಗೆ ಊಟ ಕೊಡದೇ ಇರ್ಬೋದು, ಈ ತರ ಎಲ್ಲ ಮಾಡ್ತಾ ಇರ್ತಾರೆ. ಮೂರನೇದಾಗಿ ನಿಮ್ಮ ಲೈಂಗಿಕವಾಗಿ ಶೋಷಣೆ ಮಾಡ್ತಾರೆ. ಈ ನಮ್ಮ ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ನಿಮ್ಮ ಲೈಂಗಿಕವಾಗಿ ಶೋಷಣೆಗೆ ಒಳಪಡಿಸೋಕ್ಕೋಸ್ಕರ, ಅದು ಗಂಡ್ಮಕ್ಳಾಗಿರ್ಬೋದು ಹೆಣ್ಮಕ್ಳಾಗಿರ್ಬೋದು, ಒಂದು ವಿಡಿಯೋ ಮಾಡಿ ವೆಬ್ಸೈಟ್ ಅಲ್ಲಿ ಬಿಡೋದು, ಮತ್ತೊಂದು ಬಿಡೋದು, ಅದರಿಂದ ಅವರು ಹಣ ಗಳಿಸ್ತಾರೆ. ಆದ್ರೆ ನಿಮಗೆ ಅದು ಗೊತ್ತಿರೋದಿಲ್ಲ. ಅವ್ರು ಏನೋ ಹೇಳ್ತಾ ಇದಾರೆ, ಆಕ್ಟ್ ಮಾಡು ಅಂತನಾದ್ರೂ ಹೇಳ್ಬೋದು, ಅಥವಾ ಏನೋ ನಾಟಕ ಮಾಡು ಅನ್ನೋದು ಆಗಿರ್ಬೋದು, ಅಥವಾ ಯಾರನ್ನಾದ್ರೂ ಮುಟ್ಟು ಅಂತ ಹೇಳಿರ್ಬೋದು. ಅದನ್ನೆಲ್ಲ ವಿಡಿಯೋ ಮಾಡ್ತಾರೆ, ಕೆಲವೊಂದು ವೆಬ್ಸೈಟ್ಗಳಲ್ಲಿ ಬಿಡ್ತಾರೆ, ಅದಕ್ಕೆ ನಿಮಗೆ ಗೊತ್ತಿರೋದಿಲ್ಲ. ಹಂಗಾಗಿ ನೀವು ಅದ್ರ ಬಗ್ಗೆ ಎಚ್ಚರ ವಹಿಸ್ಬೇಕು. ಸೊ ಇಷ್ಟೆಲ್ಲ ಕಾರಣಗಳಿಗೆ ಕಡಿಮೆ ಇದೆ, ಆದ್ರೆ ಮಾನವ ಕಳ್ಳ ಸಾಗಾಣಿಕೆ ಇಲ್ಲ ಅಂತ ಹೇಳಲ್ಲ, ನಡೀತಾ ಇದೆ, ಅದು ಕಡಿಮೆ ಪ್ರಮಾಣದಲ್ಲಿದೆ. ಅದನ್ನು ಕೂಡ ಹೋಗಲಾಡಿಸ್ಬೇಕು ಅಂತ ವಿಶ್ವಸಂಸ್ಥೆನಲ್ಲಿ ಪ್ರತಿ ಈ ಜುಲೈ ತಿಂಗಳ 30ನೇ ತಾರೀಕಿನ ಮಾನವ ಕಳ್ಳ ಸಾಗಾಣಿಕೆ ವಿರೋಧಿ ದಿನ ಅಂತ ನಾವು ಆಚರಿಸ್ತಾ ಇದ್ದೀವಿ. ನೀವು ಇನ್ ಮುಂದಿನ ದಿನಗಳಲ್ಲಿ ನಿಮ್ಮ ಸ್ನೇಹಿತರಾಗಿರ್ಬೋದು ಅಥವಾ ನೀವಾಗಿರ್ಬೋದು, ಯಾರಾದ್ರೂ ಆಗ್ಲಿ ಈ ಮಾನವ ಕಳ್ಳ ಸಾಗಾಣಿಕೆಗೆ ಗುರಿ ಆಗ್ತಾ ಇದ್ದೀರಾ ಅಂತ ನಿಮಗೆ ಅನ್ನಿಸಿದ್ರೆ ನೀವೇನ್ ಮಾಡ್ಬೇಕು? ಇಲ್ಲ. ಸೊ ಇಮಿಡಿಯೇಟ್ ಆಗಿ ಯಾರು ಸಿಗ್ತಾರೆ ನಿಮ್ ಜೊತೆ? ಟೀಚರ್ ಸಿಗ್ತಾರೆ. ಈ ಕ್ಯಾಂಪಸ್ ಒಳಗಡೆ ಇದ್ದೀರಾ, ನಿಮಗೆ ಏನು ಗೊತ್ತಾಗೋದಿಲ್ಲ. ಸಪೋಸ್ ನೀವು ರಜೆಗೆ ಹೊರಗಡೆ ಹೋಗ್ತೀರಲ್ಲ, ಯಾರು ಇರ್ತಾರೆ ನಿಮ್ ಜೊತೆ? ನಿಮ್ ತಂದೆ ತಾಯಿಗೆ ಇನ್ಫಾರ್ಮ್ ಮಾಡ್ಬೇಕು. ನಿಮ್ಮ ಮನೆ ಹತ್ರ ಯಾವ ಪೊಲೀಸ್ ಸ್ಟೇಷನ್ ಇದೆ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಮಾಹಿತಿ ಕೊಡ್ಬೇಕು. ನಿಮ್ಮ ಊರಿನಲ್ಲಿ ನಿಮ್ ತಂದೆ ತಾಯಿ ಅಲ್ಲದೆ ನಿಮಗೆ ಗೊತ್ತಿರುವಂತಹ ವ್ಯಕ್ತಿಗಳು ಯಾರು ಇರ್ತಾರೆ ಅವರಿಗೆ ವಿಚಾರ ಮುಟ್ಟಿಸಿ. ಅರ್ಥ ಆಯ್ತಾ? ಕೆಲವೊಂದ್ಸತಿ ಮಕ್ಳು ಹೇಳ್ತಾ ಇದ್ದಾರೆ ಯಾಕೆ ನಂಬಬೇಕು ಅಂತ ತುಂಬಾ ವಿಚಾರಗಳನ್ನ ಯಾರು ಅಷ್ಟು ಸೀರಿಯಸ್ ಆಗಿ ಕನ್ಸಿಡರ್ ಮಾಡೋದಿಲ್ಲ. ಆದ್ರೂ ಕೂಡ ನೀವು ಅವ್ರು ನಂಬ್ಲಿ ಬಿಡ್ಲಿ, ನೀವು ಹೇಳೋ ವಿಚಾರನ ನೀವು ಮೊದಲು ಅವರಿಗೆ ಮಾಹಿತಿನ ಮುಟ್ಟಿಸ್ಬೇಕು. ಸೊ ಇದಿಷ್ಟು ಮಾನವ ಕಳ್ಳ ಸಾಗಾಣಿಕೆ ಯಾವ್ಯಾವ ವಿಚಾರಕ್ಕೆ ಮಾಡ್ತಾ ಇದ್ದಾರೆ ಅಂತ. ಕೆಲವೊಂದ್ಸತಿ ತುಂಬಾ ಕಡು ಬಡವರಾಗಿರ್ತಾರೆ, ಅವರಿಗೆ ಮಕ್ಕಳು ಹುಟ್ಟಿಸಿದ್ಮೇಲೆ ಮಕ್ಕಳನ್ನ ಸಾಕೋಷ್ಟು ಅವ್ರಿಗೆ ಶಕ್ತಿ ಇರೋದಿಲ್ಲ. ಈ ನೀವೇ ನೋಡ್ತಾ ಇದ್ದೀರಿ, ಎಲ್ಲ ಕಡೆ ಫೀಸ್ಗೆ ಬಹಳ ತೊಂದರೆ ಇರುತ್ತೆ, ಅವರಿಗೆ ವಿದ್ಯಾಭ್ಯಾಸ ಕೊಡ್ಸೋಕೆ ತೊಂದರೆ ಇರುತ್ತೆ. ವಿದ್ಯಾಭ್ಯಾಸ ಆದ ನಂತರ ಅವರಿಗೆ ಮದುವೆ, ಅವ್ರ ಜವಾಬ್ದಾರಿ ಅಂತೆಲ್ಲ ಮಾಡ್ಬೇಕು ಅಂತ ಕೆಲವೊಂದು ತಂದೆ ತಾಯಿ ಮಕ್ಕಳು ಹುಟ್ಟಿಸಿದ ತಕ್ಷಣ ಅವ್ರನ್ನ ಬೇರೆಯವರಿಗೆ ಮಾರಾಟ ಮಾಡ್ಬಿಡ್ತಾರೆ. ಇದು ಕೂಡ ಪಾವರ್ಟಿಗೋಸ್ಕರ, ಅಂದ್ರೆ ಬಡತನ ರೇಖೆನಲ್ಲಿರೋರು ಕೂಡ ಮಕ್ಕಳನ್ನ ತಾವಾಗೆ ಮಾರಾಟ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಮಕ್ಕಳಿಗಾದ್ರೂ ಕೂಡ ಅದನ್ನ ವಿಚಾರನ ಮುಟ್ಟಿಸಿ. ಸೊ ಇದಿಷ್ಟು ಮಾಡೋದ್ರಿಂದ ನೀವು ಮಾನವ ಕಳ್ಳ ಸಾಗಾಣಿಕೆನಲ್ಲಿ ಬಲಿಪಶುಗಳಾಗೋದನ್ನ ತಪ್ಪಿಸ್ಬೋದು. ಇಲ್ಲಿರೋ ಯಾರು ಮಾನವ ಕಳ್ಳ ಸಾಗಾಣಿಕೆ ನೀವು ಮಾಡೋದಿಲ್ಲ. ಮಾಡ್ತೀರಾ? ನೀವು ವಯಸ್ಸೇನಿಲ್ಲ. ನೀವು ಈ ಹಂತದಲ್ಲಿ ಏನ್ ತಿಳ್ಕೋಬೇಕು ಅಂದ್ರೆ ಮಾನವ ಕಳ್ಳ ಸಾಗಾಣಿಕೆಗೆ ನಾವು ಬಲಿಪಶುಗಳಾಗ್ಬಾರ್ದು ಅಂತ. ಏನು ಕೆಲಸಕ್ಕೋಸ್ಕರ ಸಾಗಾಣಿಕೆ ಮಾಡ್ತಾರೆ. ಮೂರನೇದು ಅಂಗಾಂಗ ದಾನ ಮಾಡ್ತಾರೆ. ನಾಲ್ಕನೇದು ಭಿಕ್ಷೆ. ಐದನೇದು ಲಿಂಗ ಬದಲಾವಣೆ. ಆರನೇದು ವೆರಿ ಗುಡ್. ಸೊ ನಮ್ ಸಬ್ಜೆಕ್ಟ್ ನಿಮಗೆ ಅರ್ಥ ಆಗಿದೆ ಅಂತ ನಮಗೆ ಖುಷಿ ಆಯ್ತು. ಬೇಸಿಕಲಿ ಮಾನವ ಕಳ್ಳ ಸಾಗಾಣಿಕೆ ಮಾಡಬೇಕಾಗಿರುವಂತವ್ರು ಯೋಚನೆ ಮಾಡೋದು ಈ ಎಲ್ಲ ಅಂಶಗಳಿಗೆ ಯೋಚನೆ ಮಾಡ್ತಾರೆ. ನಿಮ್ನ ಸಾಗಾಣಿಕೆ ಮಾಡಿದ್ರೆ ಅವ್ರಿಗೆ ಏನು ಲಾಭ ಇರುತ್ತೆ ಅನ್ನೋದನ್ನ ನಾನು ಹೇಳ್ತೀನಿ. ಮಕ್ಕಳನ್ನ ಮಾನವ ಕಳ್ಳ ಸಾಗಾಣಿಕೆ ಮಾಡಿದ್ರೆ ಮೊದಲನೇ ಉಪಯೋಗ ಏನು ಅಂತಂದ್ರೆ ಕಾನೂನಲ್ಲಿ ಅವ್ರನ್ನ ಶಿಕ್ಷೆಗೆ ಒಳಪಡಿಸಕ್ ಆಗೋದಿಲ್ಲ. ಈ ಫಾರ್ ಎಕ್ಸಾಂಪಲ್ ಅವರು ನಿಮ್ಮನ್ನ ಯಾವುದೋ ಒಂದು ಕಳ್ಳತನಕ್ಕೆ ಯೂಸ್ ಮಾಡ್ತಾರೆ ಅಂತ ಇಟ್ಕೊಳ್ಳಿ. ಕಳ್ಳತನ ಅಂದ್ರೆ ಸಣ್ಣ ಸಣ್ಣ ಕಳ್ಳತನ, ನೀವೇನು ಬ್ಯಾಂಕ್ ದರೋಡೆ ಮಾಡ್ಬೇಕಾಗಿಲ್ಲ ಅಥವಾ ನೀವೇನು ವಜ್ರ ವೈಡೂರ್ಯಗಳನ್ನ ಲೂಟಿ ಮಾಡ್ಬೇಕಾಗಿಲ್ಲ. ನಿಮ್ಮಿಂದ ಆಗುವಂತಹ ಸಣ್ಣ ಪುಟ್ಟ ಕಳ್ಳತನಗಳನ್ನ ಮಾಡಿಸ್ಕೊಳ್ಳಿಕ್ಕೋಸ್ಕರ ಕೆಲವೊಂದು ಮಾನವ ಕಳ್ಳ ಸಾಗಣೆ ಮಾಡ್ತಾರೆ. ಆ ಕಳ್ಳತನದಲ್ಲಿ ನೀವು ಬೈ ಮಿಸ್ಟೇಕ್ ಏನಾದ್ರೂ ಪೊಲೀಸ್ ಅವ್ರ ಹತ್ರನೋ ಅಥವಾ ಯಾವುದೇ ಒಬ್ರು ವ್ಯಕ್ತಿ ಕೈ ಸಿಕ್ಕಾಕೊಂಡ್ರೆ ನಿಮ್ನ ಶಿಕ್ಷೆಗೆ ಗುರಿಪಡಿಸಕ್ ಆಗೋದಿಲ್ಲ. ಯಾಕೆ ಅಂದ್ರೆ ನೀವು ಕಾನೂನಡಿನಲ್ಲಿ ಮಕ್ಕಳು ಅಂತ ಕನ್ಸಿಡರ್ ಮಾಡ್ತೀವಿ ನಾವು. ಸೊ ಮಕ್ಕಳಿಗೆ ಶಿಕ್ಷೆ ಇದೆ, ಆದ್ರೆ ಕಡಿಮೆ ಶಿಕ್ಷೆ. ನಿಮ್ನ ಮಕ್ಕಳು ಇನ್ನೂ ನಿಮ್ಗೆ ಮುಂದಿನ ಭವಿಷ್ಯ ಚೆನ್ನಾಗಿರುತ್ತೆ. ನಿಮ್ಗೆ ಈಗಲೇ ಅತ್ಯಂತ ಕಠಿಣ ಶಿಕ್ಷೆ ಒಳಪಡಿಸಿದ್ರೆ ನಿಮ್ಮ ಮುಂದಿನ ಭವಿಷ್ಯ ಚೆನ್ನಾಗಿರಲ್ಲ ಅಂತ ನಿಮ್ಮನ್ನ ಕೆಲವೊಂದು ಕ್ಯಾಟಗರಿನಲ್ಲಿ ಶಿಕ್ಷೆಗೆ ಒಳಪಡಿಸಲ್ಲ. ಸೊ ಆ ಉದ್ದೇಶದಿಂದ ಮಾನವ ಕಳ್ಳ ಸಾಗಣೆ ಮಾಡೋರು ನಿಮ್ಮನ್ನ ಬಳಸ್ಕೊತಾರೆ. ಇನ್ ಎರಡನೇದು ಭಿಕ್ಷಾಟನೆಗೋಸ್ಕರ ಬಳಸ್ತಾರೆ.
ಎಲ್ಲ ನಿಮ್ ಡ್ರೆಸ್ಸು, ಕೈ ಕಾಲು ಎಲ್ಲ ಅಲ್ಲಾಡ್ಸ್ಕೊಳ್ಳಿ ಒಂದೆರಡು ನಿಮಿಷ. ಕೂತು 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 ಎಲ್ಲರೂ ಮಾನವ ಸಾಗಣೆ, ಡ್ರಗ್ಸ್ ಅಂತ ಎಲ್ಲ ಹೇಳಿದ್ರು. ಪಾಪ ನೀವು ಕೂತಲ್ಲೇ ಕೆಲವೊಂದ್ ಮಕ್ಳು ಕೇಳ್ತಾ ಇದ್ರಿ, ಕೆಲವೊಂದ್ ಮಕ್ಳು ಹಿಂಗಿದ್ರಿ, ಕೆಲವೊಂದ್ ಮಕ್ಳು ಈ ತರ ಇದ್ರಿ. ಸೊ ಒಂದ್ 2 ಮಿನಿಟ್ಸ್ ಆಫ್ ರಿಲ್ಯಾಕ್ಸೇಷನ್. ಈಗ ರೆಡಿ ಅಪ್ ಅಂತೀನಿ, ಎಲ್ಲ ಒಂದೇ ಸತಿ ಕೂತ್ಕೋಬೇಕು, ಆಯ್ತಾ? ನೋಡೋಣ ಎಷ್ಟು ಕಮಾಂಡಿಗೆ ಕೆಲಸ ಮಾಡ್ತೀರಾ ಅಂತ. ರೆಡಿನಾ? ರೆಡಿನಾ? ಟೈಮ್ ಆಗಿರ್ಬೇಕು, ಮತ್ತೆ ಥರ್ಡ್ ಟೈಮ್ ನಾನು ಹೇಳೋದಿಲ್ಲ, ಆಯ್ತಾ? ಒಂದು ಹಂಗೆ ಲೈನ್ ಪಾಸ್ ಆದಂಗೆ ಪಾಸ್ ಆಗ್ಬೇಕೀಗ. Ready up, good. ಚಪ್ಪಾಳೆ ಹೊಡೀರಿ ನಿಮಗೆ. ನಾ ಏನು ಪಾಠ ಮಾಡಲ್ಲ, ನಾವ್ ಏನು ಭಾಷಣ ಮಾಡೋದಿಲ್ಲ. ಇಷ್ಟೊತ್ತವರೆಗೂ ನಮ್ಮ ನ್ಯಾಯಾಧೀಶರಿಂದ ಹಿಡಿದು ವಕೀಲರು ಎಲ್ಲರೂ ಕೂಡ ನಿಮಗೆ ಪಾಠ ಮಾಡಿದ್ರು ಅಲ್ವಾ? ಅಂತೆ ಯಾರಾದ್ರೂ ಹೇಳ್ತೀರಾ? ರ್ಯಾಂಡಮ್ ಆಗಿ ಯಾರ್ ಬೇಕಾದ್ರೂ ಹೇಳ್ಬೋದು. ಇದೇನ್ ಪಾಠ ಮಾಡ್ತಿಲ್ಲ, ನಾವ್ ಯಾರು ಮಾರ್ಕ್ಸ್ ಕೊಡ್ತಾ ಇಲ್ಲ. ಕೆಲವೊಂದ್ ವಿಚಾರ ನಿಮ್ಮ ಗಮನದಲ್ಲಿ ಸದಾಕಾಲ ಉಳಿಬೇಕು ಅಂತ ನಾವ್ ಹೇಳ್ತಾ ಇರೋದು ವಿಚಾರ. ಹೆಸರೇ ಹೇಳುತ್ತಲ್ವಾ, ಮಾನವ ಕಳ್ಳ ಸಾಗಾಣಿಕೆ. ಯಾರು ಹೇಳ್ತೀರಾ? ಮಾನವ ಕಳ್ಳ ಸಾಗಾಣಿಕೆ ಅಂದ್ರೆ ಒಂದು ವ್ಯಕ್ತಿನ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಅವನ್ನ ವಿವಿಧ ಹಂತದಲ್ಲಿ, ಯಾವುದೇ ಒಂದು ಹಂತ ಆಗಿರ್ಬೋದು, ಅವರು ಉಪಯೋಗಿಸ್ಕೋಬೇಕಾದಂತಹ ಉದ್ದೇಶಕ್ಕೋಸ್ಕರ ಒಂದ್ ಕಡೆಯಿಂದ ಮತ್ತೊಂದು ಕಡೆಗೆ ಟ್ರಾನ್ಸ್ಪೋರ್ಟೇಶನ್ ಮಾಡೋದು. ಈಗ ಮಾನವ ಕಳ್ಳ ಸಾಗಾಣಿಕೆ ಯಾಕೆ ಮಾಡ್ತಾ ಇದ್ದಾರೆ ಯಾರಿಗಾದ್ರೂ ಗೊತ್ತಾ? ಕಾರಣಗಳು ಗೊತ್ತಿಲ್ವಾ?
ದಯಮಾಡಿ ಅವ್ರನ್ನ ಇದನ್ನ ಬ್ಲೇಮ್ ಮಾಡ್ತಾ ಇಲ್ಲ. ಡ್ರಗ್ಸ್ಗೆ ಯಾವ ಮಟ್ಟಿಗೆ ಹೆಡಿಟ್ ಆಗಿದ್ದಾರೆ ಅಂತಂದ್ರೆ, ನಿನ್ನೆ ಮೈಸೂರಲ್ಲಿ ಮೈಸೂರು ಹುಣಸೂರು ರಸ್ತೆಯಲ್ಲಿ ಒಂದು ಡ್ರಗ್ಸ್ ಏನು ತಯಾರು ಮಾಡುವಂತಹ ಒಂದು ಬಿಲ್ಡಿಂಗ್ ನ ನಿನ್ನೆ ಮಹಾರಾಷ್ಟ್ರ ಪೊಲೀಸ್ನವರು ಕಂಡಿಡಿದು ಅಲ್ಲಿ ಒಂದು 10ರಿಂದ 15 ಜನನ ಅರೆಸ್ಟ್ ಮಾಡಿದ್ದಾರೆ. ವಾರದಲ್ಲಿ 15 ಕೆಜಿ ಡ್ರಗ್ಸ್ ನ ಅವ್ರು ಉತ್ಪಾದನೆ ಮಾಡ್ತಿದ್ರಂತೆ. ಆ ಡ್ರಗ್ಸ್ ನ ಉತ್ಪಾದನೆ ಮಾಡ್ತಿದ್ದಂತ ಅದನ್ನ ಯಾರಿಗೆ ಸಪ್ಲೈ ಮಾಡ್ತಿದ್ರು ಅಂತಂದ್ರೆ ನಿಮ್ಮಂತ ವಿದ್ಯಾರ್ಥಿಗಳಿಗೆ. ಯಾವ ಉದ್ದೇಶ ಅಂತ ಹೇಳಿದ್ರೆ, ನೀವು ಬೇಗ ಆ ಡ್ರಗ್ಸ್ ನ ಸೇವನೆ ಮಾಡೋದ್ರಿಂದ ಅವ್ರಿಗೆ ಆದಾಯ ಜಾಸ್ತಿ ಆಗ್ತದೆ, ನಿಮ್ಮನ್ನು ಹಾಳು ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಅವರು ಆ ತರ ಮಾಡ್ತಾ ಇದ್ದಾರೆ. ನಿನ್ನೆ ನೀವು ಟಿವಿಲೆಲ್ಲ ನೋಡಿರ್ಬೋದು. ಹಾಗಾಗಿ ದಯಮಾಡಿ ಮಾದಕ ವಸ್ತುಗಳು ಬಹಳ ಮನುಷ್ಯನ ಪರಿಣಾಮಕರವಾಗಿ ಕೊಲ್ಲುತ್ತೆ. ಹಾಗಾಗಿ ನಿಮ್ಮಲ್ಲಿ ಸಾಮಾನ್ಯವಾಗಿ ಯಾರೇ ಬಿಡಿ ಸಿಗರೇಟ್ ಆಗ್ಲಿ ಇನ್ನೊಂದಾಗ್ಲಿ ಸೇರ್ತಾ ಇದ್ರು ಕೂಡ ಅವ್ರ ಜೊತೆ ಅವರ ಜೊತೆನೂ ಕೂಡ ಸೇರ್ಬೇಡಿ. ಅದು ತುಂಬಾ ಪರಿಣಾಮಕಾರಿ ನಿಮ್ಮ ಆರೋಗ್ಯದ ಮೇಲೆ ಅಂತೇಳಿ ನಿಮ್ಮೆಲ್ಲರ ಕುರಿತು ಮಾತಾಡ್ಲಿಕ್ಕೆ.
ಕೊಂಡು ಹೋಗ್ಬೋದು.
ದುಡ್ಡಿಗೋಸ್ಕರ. ಎರಡನೇದು ಕೆಲಸ ಮಾಡ್ಸಕ್ಕೋಸ್ಕರ. Very good. ಮೂರನೇದು ಅಂಗಾಂಗ ದಾನ ಮಾಡೋಕ್ಕೋಸ್ಕರ. Very good. ನಾಲ್ಕನೇದು ಹಂಗೆ ಬರ್ಲಿ, ಎಲ್ಲ ಟಾಪಿಕ್ ನೀವೇ ಕವರ್ ಮಾಡ್ತೀರಿ, ಹೇಳಿ. ನಾಲ್ಕನೇದು ಹೇಳಿ, ಗಂಡ್ಮಕ್ಳು ಮಾತಾಡ್ಬೇಕು. ಜೋರಾಗಿ ಹೇಳಿ. ಲಿಂಗ ಬದಲಾವಣೆಗೋಸ್ಕರ. ಐದನೇದು ವೆರಿ ಗುಡ್, ಭಿಕ್ಷಾಟನೆಗೋಸ್ಕರ. ಆರನೇದು, ಈ ಕಡೆನೂ ಒಂದ್ ಸ್ವಲ್ಪ ಬರ್ಲಿ.
ಅಂತ. ಈ ದಿನ ಕಾರ್ಯಕ್ರಮ ಏನಂದ್ರೆ ಡ್ರಗ್ಸ್ ಮತ್ತು ಹ್ಯೂಮನ್ ಟ್ರಾಫಿಕ್ ಬಗ್ಗೆ. ಇಲ್ಲಿ ರಿಸೋರ್ಸ್ ಪರ್ಸನ್ಸ್ ಇದ್ದಾರೆ, ಅವರು ಹೆಚ್ಚಿನ ಮಾಹಿತಿ ಕೊಡ್ತಾರೆ. ಚಿಕ್ಕದಾಗಿ ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ನಾವು ಮಕ್ಕಳು ಈ ಏಜ್ ನಮ್ಮದು ಅಟ್ರಾಕ್ಷನ್ ಏಜ್ ಅಲ್ವಾ, ಯಾವುದೋ ಒಂದು ವಿಷಯಕ್ಕೆ ಅಟ್ರಾಕ್ಟ್ ಆಗ್ತೀವಿ. ಸೊ ಅಟ್ರಾಕ್ಷನ್ ಆದಾಗ ಏನೇ ಇರ್ಬೋದು, ಅದು ಮಾಡಿದ್ರೆ ಏನಾಗುತ್ತೆ, ವ್ಯಾಪ್ತಿಯಲ್ಲಿದೆ. ಎಸ್ಪೆಷಲಿ ಇಂಡಿಯಾದಲ್ಲಿ ಪಂಜಾಬ್ ಅಂಡ್ ಕಾಶ್ಮೀರಲ್ಲಿ ತುಂಬ ಜಾಸ್ತಿ ಇದೆ. ಈ KR ಪೇಟೆಯಲ್ಲಿ ಇದೆ. ರೀಸೆಂಟಾಗಿ ಎಷ್ಟೊಂದು ಕೇಸ್ಗಳು ಹಾಕಿದ್ದಾರೆ, ಏನು ಗಾಂಜಾ ಕೇಸ್ಗಳು ಅಂತೇಳಿ ಕ್ರೈಮ್ ಅಂತಾರೆ, ಅದನ್ನ ಕ್ರೈಮ್ ಅಂತಾರೆ. ಸೊ
ಗೌರವಾನ್ವಿತ ಶ್ರೀ ದೇವರಾಜ್ ಸರ್ ಅವರು.
ನಿಮ್ಮ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿ ಇವತ್ತು ಮಾನವ ಕಳ್ಳ ಸಾಗಣೆ ಮತ್ತು ಮಾದಕ ದ್ರವ್ಯ ಸೇವನೆ ವಿರೋಧಿ ದಿನ ಅಂತೇಳಿ ನಿಮ್ಮ ಕಾಲೇಜ್ ಸ್ಕೂಲಲ್ಲಿ ಅರೇಂಜ್ ಮಾಡೋದಕ್ಕೆ ಕೇಳ್ಕೊಂಡಾಗ ತಮ್ಮ ಕಾಲೇಜಿನ ಪ್ರಿನ್ಸಿಪಾಲ್ ತುಂಬ ಹೋಗ್ಲಿ, ಅದು ಏನು ಯಾವ ರೂಪದಲ್ಲಿ ಇರ್ತಂತ ಅವ್ರಿಗೆ ಗೊತ್ತಾ? ಗೊತ್ತಿಲ್ಲ. ಮೊದಲನೇದಾಗಿ ಡ್ರಗ್ಸ್ ಅಂತಕ್ಕಂಥದ್ದು ನಮ್ಮ ಅಳತೆಯನ್ನು ಮೀರಿ ನಮ್ಮ ಒಂದು ಮನಸ್ಥಿತಿಯನ್ನ ಕಂಟ್ರೋಲ್ ತಪ್ಪತಕ್ಕಂಥ ಮಾಡಿ ಶಾರ್ಟ್ ಟರ್ಮ್ ಪ್ಲೆಜರ್ ಅನ್ನ ಕೊಡ್ತಕ್ಕಂಥ ಒಂದು ವಸ್ತು ಅಷ್ಟೇ. ಶಾರ್ಟ್ ಟರ್ಮ್ ಪ್ಲೆಜರ್ ಅಂತಂತಂದ್ರೆ ಈ ಒಂದು ಏನು ಖಿನ್ನತೆಯಿಂದ ಹೊರಬರ್ತೀವಿ ಅಂತೇಳಿ ಸಾಕ್ತಾರೆ, ಶಾರ್ಟ್ ಟರ್ಮ್ ಪ್ಲೆಜರ್ನಲ್ಲಿ ಕೊಡ್ತಕ್ಕಂಥ ಒಂದು ವಸ್ತು. ಅದನ್ನ ಸೇವನೆ ಮಾಡೋದಾಗ್ಲಿ ಅಥವಾ ಅದನ್ನ ಮಾರಾಟ ಮಾಡೋದಾಗ್ಲಿ ಅಥವಾ ಅದನ್ನ ತಮ್ಮ ಬಳಿ ಇಟ್ಕೊಳ್ಳೋದಾಗ್ಲಿ ಎಲ್ಲವೂ ಕೂಡ ಕಾನೂನಿನ ಅಡಿಯಲ್ಲಿ ಅಪರಾಧ. ಈ ಮೂರು ವಸ್ತುಗಳನ್ನ ಫಾರ್ ಎಕ್ಸಾಂಪಲ್ ನಿಮ್ಮಲ್ಲಿ ಯಾರು ಆ ಥರ ಮಾಡೋದಿಲ್ಲ ಅನ್ಕೋತೀನಿ. ಯಾರಾದ್ರೂ ಸಿಗರೇಟ್ ಸೇದೋರ್ ಫ್ರೆಂಡ್ಸ್ ಇದ್ರೆ ನಿಮ್ಗೆ ಸೇರ್ಬೇಕು ಅನ್ಸುತ್ತೆ ಅಲ್ವಾ? ಯಾರಾದ್ರೂ ನಿಮ್ಮ ಒಂದು ಏನು ಸಂಘ ಅಂತ ಹೇಳ್ತಾರೆ, ಆ ರೀತಿಯ ಒಂದು ಒಳ್ಳೆಯ ಬೆಳವಣಿಗೆಗಳನ್ನ ನೀವು ಒಳ್ಳೆಯ ಸಂಗತಿಗಳನ್ನ ತಿಳ್ಕೊಂಡಂತಹ ಸಂದರ್ಭದಲ್ಲಿ ನಿಮ್ಗೆ ಮುಂದೆ ಒಳ್ಳೆಯವರಾಗಿ ಬದುಕ್ತೀವಿ. ಇಲ್ಲ ಅಂತಂದ್ರೆ ನಿಮ್ಮಲ್ಲಿ ಈ ತರ ವ್ಯಸನಗಳಿಗೆ ತುತ್ತಾದ್ರೆ ಸಮಾಜದಿಂದ ಒಂದು ಏನು ಹೊರಹಾಕಲ್ಪಟ್ಟ ರೀತಿ ಬದುಕಬೇಕಾಗುತ್ತೆ ಅಷ್ಟೇ. ನಿಮ್ಮನ್ನು ಯಾರೂ ಹತ್ರ ಸೇರಿಸ್ಕೊಳ್ಳೋದಿಲ್ಲ, ನಿಮ್ಮನ್ನು ಯಾರನ್ನೂ ಕೂಡ ಹತ್ರಕ್ಕೆ ಬಿಟ್ಕೊಳ್ಳೋದಿಲ್ಲ. ಡ್ರಗ್ ಅಡಿಕ್ಟ್ ಅಂತ ಹೇಳಿ ನಿಮ್ಮನ್ನೆಲ್ಲ ಒಂದು ರಿಸ್ಟ್ರಿಕ್ಟೆಡ್ ಮಾಡಿ ಅಲ್ಲ ಕೂರಿಸ್ತಾರೆ. ಸೊ ಓದ್ಕೊಳ್ಳಿ, ಓದ್ಕೊಂಡು ಚೆನ್ನಾಗಿ ಒಂದು ಏನು ಸ್ಟ್ರೆಸ್ ಅಂತ ಹೇಳ್ತಾರೆ, ಸ್ಟ್ರೆಸ್ ಇದೆಯಾ ಏನಾದ್ರು?
ತರ ಅದನ್ನ ಉಪಯೋಗಿಸ್ಕೊಳ್ಳಿ, ನಿಮ್ಮ ಭವಿಷ್ಯ ಉಜ್ವಲವಾಗಿರ್ಲಿ. ಈ ರೀತಿಯ ಏನು ಸಣ್ಣ ಸಣ್ಣ ವ್ಯಸನಗಳಿಗೆ ತುತ್ತಾಗದೆ ನಿಮ್ಮ ಭವಿಷ್ಯವನ್ನ ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ದುಷ್ಪರಿಣಾಮಗಳಾಗ್ತವೆ ನಮ್ಮ ಮೇಲೆ ಅಂತ. ನೀವು ಚಿಕ್ಕ ಮಕ್ಕಳಾಗಿರೋದ್ರಿಂದ ದಯವಿಟ್ಟು ಯಾರು ಕೂಡ, ನೀವು ಇಲ್ಲಿ ವಸತಿ ಶಾಲೆಯಲ್ಲಿ ಇರೋದ್ರಿಂದ ಯಾರು ಆಚೆ ಹೋಗಲ್ಲ. ಅಕಸ್ಮಾತ್ ಆಗಿ ಯಾರೇ ಆಗ್ಲಿ ನಿಮಗ್ ಗೊತ್ತಿಲ್ಲದೆ ಅವರು ಬಂದು ನಿಮ್ ತಾಯಿ ಬಿದೋಗಿದ್ದಾರೆ, ಆಕ್ಸಿಡೆಂಟ್ ಆಗಿದೆ, ಅಥವಾ ನಿಮ್ ತಾತ ಏನು ಅರ್ಜೆಂಟ್ ಇದೆ ಬಿದೋಗಿದ್ದಾರೆ ಆಕ್ಸಿಡೆಂಟ್ ಆಗಿ ಅಂತ ಹೇಳಿದ್ರೆ ದಯವಿಟ್ಟು ಯಾರು ಹೋಗ್ಬೇಡಿ. ನಿಮ್ಮ ಯಾರಿರ್ತಾರೆ ಟೀಚರ್ ಅವ್ರಿಗೆ ಇನ್ಫಾರ್ಮ್ ಮಾಡಿ ದಯವಿಟ್ಟು ಅಷ್ಟೇ. ಯಾಕಂದ್ರೆ ಮಾನವ ಕಳ್ಳ ಸಾಗಣೆ ಒಂದು ಮುಖ್ಯ ಪ್ರಮುಖ ಸೋರ್ಸ್ ಏನಂದ್ರೆ ಸ್ಕೂಲ್ ಮಕ್ಕಳು ಮೇಜರ್ ಆಗಿ ಅವ್ರು ಟಾರ್ಗೆಟ್ ಮಾಡೋದು. ಯಾರೇ ಒಬ್ರು ಮಗು ಇರ್ಲಿ, ಆಚೆ ಸಿಕ್ಕಿದ ತಕ್ಷಣ ನಿಮ್ಮ ತಂದೆ ತಾಯಿ ನಿಮ್ ಹಾಸ್ಪಿಟಲ್ ಅಲ್ಲಿ ಇದ್ದಾರೆ ಅಥವಾ ನಿಮ್ ತಿನ್ನಕ್ ಕೊಡಿಸ್ತೀನಿ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಸೊ ಹಾಗಾಗಿ ಯಾರು ಕೂಡ ಆಚೆ ನಿಮಗೆ ಪರಿಚಯ ಇಲ್ಲದೆ ಇರೋರ ಜೊತೆ ಹೋಗ್ಲೇಬೇಡಿ. ನಿಮ್ ಶಿಕ್ಷಕ ಶಿಕ್ಷಕಿರು ಯಾರಿರ್ತಾರೆ ಅವ್ರಿಗೆ ಇನ್ಫಾರ್ಮ್ ಮಾಡಿ, ಅವರು ನಿಮ್ಮ ತಂದೆ ತಾಯಿ ಅಥವಾ ಅಣ್ಣ ಅಕ್ಕ ಅಜ್ಜಿ ತಾತ ಅವ್ರ ಮೂಲಕ ಸಂಪರ್ಕಿಸಿ ನಿಮ್ಮನ್ನ ಕಳಿಸ್ಕೊಡ್ತಾರೆ. ಮತ್ತೆ ಇನ್ನೊಂದು ಏನಂದ್ರೆ, ಈಗ ಯಾರೇ ಬಂದು ನಿಮ್ಗೆ ಚಾಕ್ಲೇಟ್ ಕೊಡ್ತಾರೆ, ಬಾಯಿಲಿ ಇದು ತಿನ್ನು ಚೆನ್ನಾಗಿದೆ ಅಂತಾರೆ. ದಯವಿಟ್ಟು ಆತರ ಯಾರು ಕೂಡ ನಿಮಗೆ ಗೊತ್ತಿಲ್ಲದೆ ಇರೋರು, ಪರಿಚಯ ಇಲ್ಲದೆ ಇರೋರ ಹತ್ರ ಏನು ಇಸ್ಕೊಂಡು ತಿನ್ಬೇಡಿ, ಯಾರ ಹತ್ರ ಕೂಡ ಹೋಗ್ಬೇಡಿ. ಅಕಸ್ಮಾತ್ ನಿಮಗ್ ಬೇಕು ಅಂದ್ರೆ ಹೇಳ್ತೀನಲ್ಲ, ನಿಮ್ ಶಿಕ್ಷಕ ಅವ್ರ ಹತ್ರ ಹೇಳಿ, ಅವರು ನಿಮ್ಮ ತಂದೆ ತಾಯಿ ಮೂಲಕ ಸಂಪರ್ಕಿಸಿ ನಿಮ್ಗೆ ಏನೇ ತಿನ್ನೋ ವಸ್ತು ಇರ್ಲಿ ಅಥವಾ ನೀವು ಮನೆಗೆ ಹೋಗಿ ನಿಮ್ ತಂದೆ ತಾಯಿನ ಕೇಳಿ ಮಾಡ್ಕೊಡ್ತಾರೆ. ಸೊ ಹಾಗಾಗಿ ದಯವಿಟ್ಟು ಯಾರು ಪರಿಚಯ ಇಲ್ಲದೆ ಇರೋರ ಹತ್ರ ಹೋಗ್ಬೇಡಿ, ಅವ್ರ ಜೊತೆ ಹೋಗ್ಬೇಡಿ, ಅವ್ರು ಏನೇ ಕೊಟ್ರು ತಗೊಂಡು ತಿನ್ಬೇಡಿ ಅಂತ ಹೇಳ್ತೀನಿ. ಮತ್ತೆ ಇನ್ನೊಂದೇನಂದ್ರೆ, ನೀವು ಇನ್ನ ಚಿಕ್ಕ ಮಕ್ಳಾಗಿರೋದ್ರಿಂದ ಆದಷ್ಟು ನಿಮ್ಮ ಗಮನ ಓದಿನ ಕಡೆ ಇರ್ಲಿ. ಆಟ ಆಡ್ಬೇಕು ಚೆನ್ನಾಗಿ, ಯಾವ್ದೇ ಸ್ಪೋರ್ಟ್ಸ್ ಆಕ್ಟಿವಿಟಿ ಇರ್ಲಿ ಅದನ್ನ ಇನ್ವಾಲ್ವ್ ಆಗಿ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿ ಪ್ರೈಸ್ಗಳು ತಗೊಳ್ಳಿ. ಅದೊಂದೇ ಅಲ್ಲ, ಸ್ಪೋರ್ಟ್ಸ್ ಆಕ್ಟಿವಿಟಿ ಅಲ್ಲ, ಅಕಾಡೆಮಿಕ್ ಕೂಡ ಅಷ್ಟೇ, ಮತ್ತೆ ಕಲ್ಚರಲ್ ಆಕ್ಟಿವಿಟೀಸ್ ಕೂಡ ಅಷ್ಟೇ. ನಿಮ್ಮ ಸ್ಕೂಲಿಂದ ಯಾವುದೇ ವಿಚಾರವಾಗ್ಲಿ ಕಳ್ಸಿದ್ರೆ ದಯವಿಟ್ಟು ಪಾರ್ಟಿಸಿಪೇಟ್ ಮಾಡಿ. ಎಲ್ಲರಿಗೂ ನಿಮ್ಮ ಏನಂತಾರೆ ಬ್ರೈನ್ ಇಂಪ್ರೂವ್ಮೆಂಟ್ ಹಾಗೂ ಫಿಸಿಕಲ್ ಆಕ್ಟಿವಿಟಿ ಇದ್ರೆ ನಿಮ್ಗೆ ಏನಂತಾರೆ ಇಂಪ್ರೂವ್ ಮುಂದೆ ಲೈಫಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ದಯವಿಟ್ಟು ಯಾರು ಬರೀ ಓದಿನ ಕಡೆ ಮಾತ್ರ ಗಮನ ಕೊಡೋದಲ್ಲ, ಸ್ಪೋರ್ಟ್ಸ್ ಆಕ್ಟಿವಿಟಿ, ಕಲ್ಚರಲ್ ಆಕ್ಟಿವಿಟೀಸ್ ಕೂಡ ಇನ್ವಾಲ್ವ್ ಆಗಿ ಚೆನ್ನಾಗಿ ಓದಿ, ಚೆನ್ನಾಗಿ ಡ್ಯಾನ್ಸ್ ಅಥವಾ ಸಿಂಗಿಂಗ್. ಈಗ ಗ್ರೂಪ್ ಅವ್ರು ಹಾಡಿದ್ರು, ತುಂಬಾ ಚೆನ್ನಾಗಿ ಹಾಡಿದ್ರು. ಸೊ ಹಾಗಾಗಿ ನೀವು ಅಷ್ಟೇ ಅವ್ರ ತರ ಕಲ್ತ್ಕೊಳ್ಳಿ, ಎಲ್ಲ ಆಕ್ಟಿವಿಟೀಸ್ ಅಲ್ಲೂ ಪಾರ್ಟಿಸಿಪೇಟ್ ಮಾಡಿ, ಯಾವುದೇ ದುಶ್ಚಟಗಳನ್ನ ಕಲ್ತ್ಕೋಬೇಡಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.